ನನ್ನ ಮಿಸಸ್ ಬರೆದು ಕೊಟ್ಟಿದ್ದಾರೆ, 15 ದಿವಸದಲ್ಲಿ ಹಾಜರು ಮಾಡ್ತಾ ಇರ್ತೇನೆ. ನಿನ್ನೆ ಪುನಃ ಹಿಡ್ಕೊಂಡು ಬಂದಿದ್ದಾರೆ. ಹೌದೌದು, ನಾವು ನಮ್ಮಲ್ಲೇ ಕಾರಲ್ಲಿ ಹೋಗ್ತೇನೆ. ಕತೆ ಒಳ್ಳೇದಾಯ್ತಲ್ಲ ನಮ್ಗೆ. ನನ್ನ ಮಿಸಸ್ ಬರೆದು ಕೊಟ್ಟಿದ್ದಾರೆ, 15 ದಿವಸದಲ್ಲಿ ಹಾಜರು ಮಾಡ್ತಾ ಇರ್ತೇನೆ. ನಿನ್ನೆ ಪುನಃ ಹಿಡ್ಕೊಂಡು ಬಂದಿದ್ದಾನೆ. ಹೌದೌದು, ನಾವು ನಮ್ಮಲ್ಲೇ ಕಾರಲ್ಲಿ ಹೋಗ್ತೇನೆ. ಕತೆ ಒಳ್ಳೇದಾಯ್ತಲ್ಲ ನಮ್ಗೆ. ನನ್ನ ಮಿಸಸ್ ಬರೆದು ಕೊಟ್ಟಿದ್ದಾರೆ, 15 ದಿವಸದಲ್ಲಿ ಹಾಜರು ಮಾಡ್ತಾ ಇರ್ತೇನೆ. ನಿನ್ನೆ ಪುನಃ ಹಿಡ್ಕೊಂಡು ಬಂದಿದ್ದಾನೆ. ಹೌದೌದು, ನಾವು ನಮ್ಮಲ್ಲೇ ಕಾರಲ್ಲಿ ಹೋಗ್ತೇನೆ. ಕತೆ ಒಳ್ಳೇದಾಯ್ತಲ್ಲ ನಮ್ಗೆ. ನನ್ನ ಮಿಸಸ್ ಬರೆದು ಕೊಟ್ಟಿದ್ದಾರೆ, 15 ದಿವಸದಲ್ಲಿ ಹಾಜರು ಮಾಡ್ತಾ ಇರ್ತೇನೆ. ನಿನ್ನೆ ಪುನಃ ಹಿಡ್ಕೊಂಡು ಬಂದಿದ್ದಾನೆ. ಹೌದೌದು, ನಾವು ನಮ್ಮಲ್ಲೇ ಕಾರಲ್ಲಿ ಹೋಗ್ತೇನೆ. ಕತೆ ಒಳ್ಳೇದಾಯ್ತಲ್ಲ ನಮ್ಗೆ. ನನ್ನ ಮಿಸಸ್ ಬರೆದು ಕೊಟ್ಟಿದ್ದಾರೆ, 15 ದಿವಸದಲ್ಲಿ ಹಾಜರು ಮಾಡ್ತಾ ಇರ್ತೇನೆ. ನಿನ್ನೆ ಪುನಃ ಹಿಡ್ಕೊಂಡು ಬಂದಿದ್ದಾನೆ. ಹೌದೌದು, ನಾವು ನಮ್ಮಲ್ಲೇ ಕಾರಲ್ಲಿ ಹೋಗ್ತೇನೆ. ಕತೆ.